ನಲವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಗೋಳದ ಘನಫಲವು ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು ಸೆಂಟಿಮೀಟರ್ ಕ್ಯೂಬ್ ಆದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಇಲ್ಲಿ ಒಂದು ಗೋಳದ ಘನಫಲವನ್ನ ಕೊಟ್ಟಿದ್ದಾರೆ. ಎಷ್ಟು? ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು ಅಲ್ವಾ? ಸೊ ಈ ಒಂದು ಗೋಳ ಗೋಳದ ಘನಫಲ ಗೋಳದ ಘನಫಲ ಎಷ್ಟಿದೆ? ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು. ಹಾಗಾದ್ರೆ ಇಲ್ಲಿ ಗೋಳದ ಗೋಳದ ಘನಫಲದ ಸೂತ್ರ ಏನ್ ಹೇಳತ್ತೆ? ಗೋಳದ ಘನಫಲ ನಾಲ್ಕು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಅಲ್ವಾ? So four by three pi r cube ಏನಾಗುತ್ತೆ? ಈ ಒಂದು ಗೋಳದ ಘನಫಲ ಬರಬ್ಬರಿ ಏನ್ ಹೇಳುತ್ತೆ? ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು. ಹಾಗಾದ್ರೆ ನಮ್ಗೆ ಇಲ್ಲಿ ಈ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಲು ನಮಗೆ ತ್ರಿಜ್ಯ are the value ಬೇಕು. ಹಾಗಾದ್ರೆ ಇಲ್ಲಿ ನಾವು ಈ ಒಂದು ಗೋಳದ ಘನಫಲದ ಸಹಾಯದಿಂದ ಏನ್ ಮಾಡೋಣ? ಈ ಒಂದು ಗೋಳದ ತ್ರಿಜ್ಯವನ್ನ ಕಂಡುಹಿಡಿಯೋಣ. ಹಾಗಾದ್ರೆ ಇದು ಆರ್ ಕ್ಯೂಬ್ ಏನಾಗತ್ತೆ? ಆರ್ ಕ್ಯೂಬ್ ಬರಬ್ಬರಿ ಏನಾಗತ್ತೆ? ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು ಗುಣಿಸು ನಾಲ್ಕು ಬಾಗಿಲೆ ಮೂರು, ರೈಟ್ ಸೈಡ್ ಹೋದಾಗ ಮೂರು ಬಾಗಿಲೆ ನಾಲ್ಕು ಗುಣಿಸು ಇದೇನಾಗತ್ತೆ? ಪೈ ಕೆಳಗೆ ಬರುತ್ತೆ. ಬರಬ್ಬರಿ ಏನಾಯ್ತು? ಆರ್ ಕ್ಯೂಬ್ ಆಯ್ತು. ಸೊ ಇದನ್ನ ಸಿಂಪ್ಲಿಫೈ ಮಾಡಿ. ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು ಗುಣಿಸು ಮೂರು ಬಾಗಿಲೆ ನಾಲ್ಕು. ಸೊ ಇದು ಪೈ ಇಪ್ಪತ್ತೆರಡು ಬಾಗಿಲೆ ಏಳು. ಸೊ ಇದೇನಾಗತ್ತೆ? ಏಳು ಬಾಗಿಲೆ ಇಪ್ಪತ್ತೆರಡು ಆಗತ್ತೆ, ಬಾಗಿಲೆ ಇಪ್ಪತ್ತೆರಡು. ಸೊ ಇದನ್ನ ಸಿಂಪ್ಲಿಫೈ ಮಾಡೋಣ. ಸೊ ನೋಡಿ ಇಲ್ಲಿ ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು ಗುಣಿಸು ಇಪ್ಪತ್ತೊಂದು ಬಾಗಿಲೆ ಇಪ್ಪತ್ತೆರಡು ಗುಣಿಸು ನಾಲ್ಕು ಏನಾಗುತ್ತೆ? ಎಂಬತ್ತ ಎಂಟು ಬರುತ್ತೆ. ಸೊ ಇದನ್ನ ಡಿವೈಡ್ ಮಾಡೋಣ. ಎಷ್ಟರಿಂದ? ನಾಲ್ಕರಿಂದ ಡಿವೈಡ್ ಮಾಡೋಣ. ಸೊ ಇದೇನಾಗುತ್ತೆ? ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಎರಡ್ಲೆ ಎಂಟು. ಸೊ ಇದೇನಾಗುತ್ತೆ? ನಾಲ್ಕು ಒಂಬತ್ಲೆ ಮೂವತ್ತ ಆರು. ಸೊ ಎರಡು ಇರತ್ತೆ. ನಾಲ್ಕು ಏಳ್ಲೆ ಇಪ್ಪತ್ತ ಎಂಟು, ಸೊನ್ನೆ. ಸೊ ನಾಲ್ಕು ಎರಡ್ಲೆ ಎಂಟು ಬರತ್ತೆ. ಸೊ ಅದೇ ರೀತಿ ಮತ್ತೆ ಇದನ್ನ ಹನ್ನೊಂದರಿಂದ ಡಿವೈಡ್ ಮಾಡೋಣ. ಸೊ ಇದೇನಾಗುತ್ತೆ? ಹನ್ನೊಂದು ಎರಡ್ಲೆ ಇಪ್ಪತ್ತ ಎರಡು. ಸೊ ಇದನ್ನ ಸಿಂಪ್ಲಿಫೈ ಮಾಡಿ. ಹನ್ನೊಂದು ಎಂಟ್ಲೆ ಎಂಬತ್ತೆಂಟು, ಹನ್ನೊಂದು ಎಂಟ್ಲೆ ಎಂಬತ್ತೆಂಟು. ಸೊ ಇದೆಷ್ಟು ಉಳಿಯುತ್ತೆ? ಹನ್ನೊಂದು ಎಂಟ್ಲೆ ಎಂಬತ್ತೆಂಟು ಅಂದ್ರೆ ತೊಂಬತ್ತೇಳು ಅಲ್ವಾ? ಸೊ ಏಳು ಒಂಬತ್ತು ಉಳಿಯುತ್ತೆ. ಮತ್ತೆ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು ಎರಡು ಉಳಿಯುತ್ತೆ. ಹನ್ನೊಂದು ಎರಡ್ಲೆ ಇಪ್ಪತ್ತ ಎರಡಾಗತ್ತೆ. ಸೊ ಇದೇನಾಯ್ತು? ಎಂಟ್ನೂರ ಎಂಬತ್ತೆರಡು ಗುಣಿಸು ಇಪ್ಪತ್ತೊಂದು ಬಾಗಿಲೆ ಎರಡು ಬಂತು. ಸೊ ಇದು ಮತ್ತೇನಾಗುತ್ತೆ? ಎರಡರಿಂದ ಭಾಗವಾಗುತ್ತೆ. ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಎರಡು ಒಂದ್ಲೆ ಎರಡಾಗತ್ತೆ. ಸೊ ಇದೇನಾಗತ್ತೆ? ನಾಲ್ಕುನೂರ ನಲವತ್ತ ಒಂದು ಗುಣಿಸು ಇಪ್ಪತ್ತೊಂದು ಇರತ್ತೆ. ಸೊ ಇದೇನಾಯ್ತು? ಆರ್ ಕ್ಯೂಬ್ ಆಯ್ತು. ನಮ್ಗೆ ಏನ್ ಬೇಕಾಗಿದೆ? ತ್ರಿಜ್ಯ ಬೇಕು ಅಲ್ವಾ? ಸೊ ನಮಗೆ ಇಲ್ಲಿ ಆರ್ ಕ್ಯೂಬ್ ರೂಪದಲ್ಲಿ ಸಿಕ್ಕಿದೆ, ನಮ್ಗೆ ಆರ್ ಬೇಕು. ಹಾಗಾದ್ರೆ ಆರ್ ಕ್ಯೂಬ್ ಬರೋಬ್ಬರಿ ಇದನ್ನ ಏನ್ ಮಾಡೋಣ? ಫ್ಯಾಕ್ಟರೈಸ್ ಮಾಡ್ಕೊಳ್ಳೋಣ. ಫ್ಯಾಕ್ಟರೈಸ್ ಮಾಡ್ಕೊಂಡ್ರೆ ನಮ್ಗೆ ಏನಾಗುತ್ತೆ? ನೀವು ಈಗಾಗ್ಲೇ ರಿಯಲ್ ನಂಬರ್ ವಾಸ್ತವ ಸಂಖ್ಯೆಗಳಲ್ಲಿ ಕಲ್ತಿದ್ದೀರಾ ಫ್ಯಾಕ್ಟರೈಸೇಷನ್, ಅಪವರ್ತನಗಳನ್ನ ಅಪವರ್ತಿಸುವ ವಿಧಾನದಿಂದ, ಒಂದು ಸಂಯುಕ್ತ ಸಂಖ್ಯೆಯನ್ನು ಅಪವರ್ತನ ವಿಧಾನದಿಂದ ಫ್ಯಾಕ್ಟರೈಸ್ ಮಾಡೋದನ್ನ ಕಲ್ತಿದ್ದೀರಾ. ಸೊ ಇಲ್ಲಿ ನಾವು ನಾಲ್ಕುನೂರ ನಲವತ್ತೊಂದು ಅಲ್ವಾ? ನಾಲ್ಕುನೂರ ನಲವತ್ತೊಂದು ಗುಣಿಸು ಇಪ್ಪತ್ತೊಂದು ಏನ್ ಬರಿಬೋದು ನಾವು? ಏಳು ಮೂರ್ಲೆ ಇಪ್ಪತ್ತೊಂದು ಅಂತ ಬರ್ಕೊಳ್ತೇನೆ. ಅದೇ ರೀತಿ ನಾಲ್ಕುನೂರ ನಲವತ್ತೊಂದು ಅಲ್ವಾ? ಸೊ ನಾಲ್ಕುನೂರ ನಲವತ್ತ ಒಂದು. ಸೊ ಇದನ್ನ ಫ್ಯಾಕ್ಟರೈಸ್ ಮಾಡಿ ನೋಡಿ, ಮೂರ್ ಒಂದ್ಲೆ ಮೂರು, ಮೂರ್ ನಾಲ್ಕಲೆ ಹನ್ನೆರಡು, ಮೂರ್ ಏಳ್ಲೆ ಇಪ್ಪತ್ತೊಂದು. ಅದೇ ರೀತಿ ಮೂರ್ ನಾಲ್ಕಲೆ ಹನ್ನೆರಡು, ಮೂರ್ ಒಂಬತ್ಲೆ ಇಪ್ಪತ್ತೇಳು, ಏಳು ಏಳ್ಲೆ ಒಂಬತ್ತು, ಏಳು ಒಂದ್ಲೆ ಏಳು. ಸೊ ಈ ನಾಲ್ಕುನೂರ ನಲವತ್ತೊಂದನ್ನ ಏನ್ ಮಾಡ್ತೀನಿ ನಾನು? ಮೂರು ಗುಣಿಸು ಮೂರು ಗುಣಿಸು ಏಳು ಗುಣಿಸು ಏಳು ಅಂತ ಬರ್ಕೊಂಡೆ. ಅದೇ ರೀತಿ ಏಳ್ನೂರು ಏಳು ಮೂರ್ಲೆ ಇಪ್ಪತ್ತೊಂದು, ಇಪ್ಪತ್ತೊಂದನ್ನ ಹೇಗೆ ಬರ್ಕೊಂಡಿದ್ದೀನಿ? ಏಳು ಗುಣಿಸು ಮೂರು ಅಂತ ಬರ್ಕೊಂಡಿದ್ದೀನಿ. ಸೊ ಇದೇನಾಗತ್ತೆ? ಆರ್ ಬರಬರಿ ಏನಾಗತ್ತೆ? ಕ್ಯೂಬ್ ರೂಟ್ ಆಫ್ ಮೂರು ಗುಣಿಸು ಮೂರು ಗುಣಿಸು ಏಳು ಗುಣಿಸು ಏಳು ಗುಣಿಸು ಮೂರು ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ಮೂರು ಗುಣಿಸು ಮೂರು ಗುಣಿಸು ಮೂರು. ಸೊ ಈ ಕ್ಯೂಬ್ ರೂಟ್ ಅನ್ನ ಹೊರಗೆ ತೆಗೆದಾಗ ಏನ್ ಬರುತ್ತೆ? ಮೂರು ಗುಣಿಸು ಏಳು ಗುಣಿಸು ಏಳು ಗುಣಿಸು ಇಲ್ಲೊಂದು ಏಳಿದೆ. ಸೊ ತ್ರೀ ಟೈಮ್ಸ್ ಏಳು ಬಂದಿದೆ ಅಲ್ವಾ? ಸೊ ಇದನ್ನ ಕ್ಯೂಬ್ ರೂಟ್ ಅನ್ನ ತೆಗೆದಾಗ ಏಳಷ್ಟೇ ಉಳ್ಕೊಳತ್ತೆ. So R is equal to ಏನಾಯ್ತು? ಇಪ್ಪತ್ತೊಂದು ಸೆಂಟಿಮೀಟರ್ ಆಗತ್ತೆ. ಹಾಗಾದ್ರೆ ನಮ್ಗೆ ಈ ಒಂದು ಗೋಳದ ಘನಫಲದ ಸಹಾಯದಿಂದ ಏನ್ ಮಾಡಿದ್ವಿ ನಾವು? ತ್ರಿಜ್ಯ ಆರ್ ನ ಅಳತೆಯನ್ನ ಕಂಡುಕೊಂಡ್ವಿ. ಹಾಗಾದ್ರೆ ನಮ್ಗೆ ಇಲ್ಲಿ ಅದರ ಮೇಲ್ಮೈ ವಿಸ್ತೀರ್ಣವನ್ನ ಫೈಂಡ್ ಔಟ್ ಮಾಡ್ಬೋದು. ಹೇಗೆ? ಈ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು? ಫೋರ್ ಪೈ ಆರ್ ಸ್ಕ್ವೇರ್ ಅಲ್ವಾ? ಸೊ ಗೋಳದ ಗೋಳದ ಮೇಲ್ಮೈ ವಿಸ್ತೀರ್ಣ ಗೋಳದ ಮೇಲ್ಮೈ ವಿಸ್ತೀರ್ಣ ಬರಬರಿ ಏನ್ ಹೇಳುತ್ತೆ? Four pi r square, four pi r square. ನಾಲ್ಕು ಗುಣಿಸು ಇಪ್ಪತ್ತೆರಡು ಬಾಗಿಲೆ ಏಳು ಗುಣಿಸು ಇಪ್ಪತ್ತೊಂದು ಗುಣಿಸು ಇಪ್ಪತ್ತೊಂದು ಅಲ್ವಾ?
ಸೊ ಇದೇನಾಗತ್ತೆ? ಏಳು ಒಂದ್ಲೆ ಏಳು, ಏಳು ಮೂರ್ಲೆ ಇಪ್ಪತ್ತೊಂದು. ಸೊ ಇದೇನಾಗತ್ತೆ? ಇಪ್ಪತ್ತೆರಡು ಗುಣಿಸು ನಾಲ್ಕು, ಇಪ್ಪತ್ತೆರಡು ಗುಣಿಸು ನಾಲ್ಕು ಎಷ್ಟು ಬರುತ್ತೆ? ಎಂಬತ್ತ ಎಂಟು ಗುಣಿಸು ಮೂರು ಗುಣಿಸು ಇಪ್ಪತ್ತೊಂದು. ಸೊ ಇದೇನಾಗತ್ತೆ? ಎಂಬತ್ತೆಂಟು ಗುಣಿಸು ಇಪ್ಪತ್ತೊಂದು ಗುಣಿಸು ಮೂರು ಅಲ್ವಾ? ಸೊ ಮೂರು ಒಂದ್ಲೆ ಮೂರು, ಮೂರೆರಡ್ಲೆ ಅರವತ್ಮೂರು ಬರುತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡೋಣ. ಎಂಬತ್ತೆಂಟು ಗುಣಿಸು ಅರವತ್ತ ಮೂರು. ಸೊ ಮೂರು ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಎಂಟು ಮೂರ್ ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು. ಸೊ ಇದೆಷ್ಟು ಬರುತ್ತೆ? ಆರು ಎಂಟ್ಲೆ ನಲವತ್ತ ಎಂಟು, ಆರು ಎಂಟ್ಲೆ ನಲವತ್ತೆಂಟು, ಐವತ್ತ ಎರಡು. ಸೊ ಇದೇನಾಗತ್ತೆ? ಹದಿನಾಲ್ಕು ಎರಡು ಎರಡು ನಾಲ್ಕು ಒಂದು ಐದು. ಸೊ ಐದ್ನೂರ ಐದು ಸಾವಿರದ ಐದ್ನೂರ ನಲವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ಸೊ ಇದೇನಾಯ್ತು? ಗೋಳದ ಮೇಲ್ಮೈ ವಿಸ್ತೀರ್ಣ. ಇದೇನಾಗತ್ತೆ? ಗೋಳದ ಮೇಲ್ಮೈ ವಿಸ್ತೀರ್ಣ ಆಗತ್ತೆ. ಐದ್ ಸಾವಿರದ ಐದ್ನೂರ ನಲವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ.